ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ದು ಲಿಂಗಾಯತ್ರಿಗೂ ಅನ್ಯಾಯ ಆಗಬಾರ್ದು ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು ಒಕ್ಕೂರಿಗೂ ಒನ್ಯ ಆಗಬಾರ್ದು ಜೈನಿಗೂ ಅನ್ಯಾಯ ಆಗಬಾರ್ದು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಇದು ಸೋಶಿಯೋ ಎಕನಾಮಿಕ್ ಕಂಡಿಷನಲ್ ಸರ್ವೆ ನಿಮ್ಗೆ ಅರ್ಥ ಆಯ್ತಾ ಏಯ್ ಯಾವನ ಯಾವ ಗೊತ್ತಿಲ್ಲೇನೋ ಏನೋ ಮಾತಾಡೋಕ್ಕೆ ನೀನು ದಿಸ್ ಸೋಷಿಯೋ ಎಕನಾಮಿಕ್ ಎಜುಕೇಶನಲ್ ಸರ್ವೆ ಈಗ ಇವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೇ ಇರಬೇಕಾ ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಎಂಟು ಗಂಡೇ ಇರಬೇಕಾ ಎಜುಕೇಷನ್ ಸಿಗ್ಬೇಕಲ್ಲ ಬೇಡ ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಕ್ಬೇಕ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲಾ ಜಾತಿ ಬಡವರು ಒಬ್ಬ ಒಂದು ಜಾತಿ ಅಂತಲ್ಲ ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಕ್ಬೇಕ ಬೇಡವಾ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ ನನಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ಕೆ ಹೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದ್ದೀನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದ್ದೀನಿ ಯಾರ್ದು ವಿರೋಧ ಇಲ್ಲ ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ ಅಷ್ಟು ಬರೀ ಸಾಕು